ಕೋಟಿ ಕುಬೇರ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಸರ್ಕಾರಿ ಅಧಿಕಾರಿಯ ಮನೆಯಲ್ಲಿ ಕಂತೆ ಕಂತೆ ನೋಟು. ಹುಬ್ಬಳ್ಳಿಯಲ್ಲಿ ಎಸ್ ಎಂ ಚೌಹಾಣ್ ನಿವಾಸದಲ್ಲಿ ಲೋಕಾಯುಕ್ತ ಅಧಿಕಾರಿಗಳಿಂದ ತಲಾಶ್ ಮುಂದುವರೆದಿದೆ. ಕೈಯಿಟ್ಟ ಕಡೆಯೆಲ್ಲ ಚಿನ್ನಾಭರಣ, ಕಂತೆ ಕಂತೆ ನೋಟು. ಈತನ ಸಂಪತ್ತನ್ನ ನೋಡಿ ಲೋಕಾಯುಕ್ತ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಚೌಹಾಣ್ ನಿವಾಸದಲ್ಲಿ ಚಿನ್ನ ಬೆಳ್ಳಿ ಆಭರಣಗಳು ಪತ್ತೆ. ಕೊಪ್ಪಳ ಕೈಗಾರಿಕೆ ಮತ್ತು ವಾಣಿಜ್ಯ ತೆರಿಗೆಯ ಉಪನಿರ್ದೇಶಕ ಚೌಹಾಣ್ ಪ್ರತಿಯೊಂದು ದಾಖಲೆಯನ್ನ ಪಡೆದು ಅಧಿಕಾರಿಗಳಿಂದ ಪರಿಶೀಲನೆ ಮುಂದುವರೆದಿದೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಚೌಹಾಣ್ ಮನೆಯಲ್ಲಿ ಸಿಕ್ಕಂತಹ ಕಂತೆ ಕಂತೆ ನೋಟುಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ವಶಕ್ಕೆ ಪಡೆದು ಜೋಡಿಸಿಟ್ಟಿದ್ದಾರೆ ಅಂತ ಹೇಳಿ. ಬರೀ ಹಣ ಮಾತ್ರವಲ್ಲ, ಈತನ ಮನೆಯಲ್ಲಿ ಚಿನ್ನಾಭರಣ, ಬೆಳ್ಳಿ ಆಭರಣಗಳು ಸಿಕ್ಕಿವೆ. ಇನ್ನೂರು ರೂಪಾಯಿ ಮುಖಬೆಲೆ, ನೂರು ರೂಪಾಯಿ ಮುಖಬೆಲೆ, ಐನೂರು ರೂಪಾಯಿ ಮುಖಬೆಲೆಯ ಗರಿ ಗರಿ ನೋಟ್ಗಳು. ಇದು ಬೆಳ್ಳಿ ಆಭರಣಗಳು, ಚಿನ್ನಾಭರಣಗಳು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನಾಭರಣಗಳು. ಹಾಗೆಯೇ ಹುಬ್ಬಳ್ಳಿ, ಕೊಪ್ಪಳ, ವಿಜಯಪುರ ಜಿಲ್ಲೆಯಲ್ಲಿ ಈತನಿಗೆ ಸೈಟ್ಗಳಿವೆ, ಕೃಷಿ ಭೂಮಿಯನ್ನ ಹೊಂದಿದ್ದಾನೆ. ಅದರೆಲ್ಲದರ ದಾಖಲೆಯನ್ನ ಪಡೆದು ಲೋಕಾಯುಕ್ತ ಅಧಿಕಾರಿಗಳು ಮಾಹಿತಿಯನ್ನ ಸಂಗ್ರಹಿಸುತ್ತಿದ್ದಾರೆ. ಹಣವನ್ನ ಕೌಂಟ್ ಮಾಡೋದಕ್ಕೆ ಕೌಂಟಿಂಗ್ ಮಿಷಿನ್ ಅನ್ನು ಕೂಡ ತರಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಕೊಪ್ಪಳ ಜಿಲ್ಲಾ ಉಪನಿರ್ದೇಶಕ ಚೌಹಾಣ್ ಲೋಕಾಯುಕ್ತ ಬಲೆಗೆ ಬಿದ್ದಂತಹ ಕೋಟಿ ಕುಳ. ಚೌಹಾಣ್ ಹೆಸರಿನಲ್ಲಿ ಕೋಟಿ ಕೋಟಿ ಆಸ್ತಿ ಇದೆ, ಚಿನ್ನಾಭರಣ ಇದೆ. ಕೋಟಿ ಖಜಾನೆಯನ್ನ ನೋಡಿ ಲೋಕಾಯುಕ್ತ ಅಧಿಕಾರಿಗಳೇ ದಂಗಾಗಿದ್ದಾರೆ, ದಿಗಿಲು ಬಿದ್ದಿದ್ದಾರೆ. ಹುಬ್ಬಳ್ಳಿ, ಕೊಪ್ಪಳ, ವಿಜಯಪುರದಲ್ಲಿ ಹದಿಮೂರು ಖಾಲಿ ಸೈಟ್ಗಳಿವೆ. ಮೂರು ಕಡೆ ಮನೆ, ಆರೂವರೆ ಎಕರೆ ಕೃಷಿ ಭೂಮಿ. ಇದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಪತ್ತೆಯಾಗಿವೆ. ಒಂದು ಕೆಜಿ ಚಿನ್ನಾಭರಣ, ಮೂರು ಕೆಜಿಗೂ ಅಧಿಕ ಬೆಳ್ಳಿ ವಸ್ತುಗಳು ಪತ್ತೆಯಾಗಿವೆ. ಹುಬ್ಬಳ್ಳಿಯ ಚೌಹಾಣ್ ಮನೆಯಲ್ಲಿ ಐವತ್ತೆರಡು ಲಕ್ಷ ರೂಪಾಯಿ ನಗದು. ಮನೆಯಲ್ಲೇ ಐವತ್ತೆರಡು ಲಕ್ಷ ನಗದನ್ನ ಈತ ಇಟ್ಕೊಂಡಿದ್ದ. ಎರಡು ನೋಟು ಎಣಿಸುವಂತಹ ಯಂತ್ರಗಳನ್ನ ಬಳಸಿ ಹಣವನ್ನ ಎಣಿಕೆ ಮಾಡಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಿ. ಅಧಿಕಾರಿಗಳಿಂದ ಪರಿಶೀಲನೆ ಕಾರ್ಯ ಆತನ ನಿವಾಸದಲ್ಲಿ ಮುಂದುವರೆದಿದೆ. ಹುಬ್ಬಳ್ಳಿಯ ದತ್ತನಗರದಲ್ಲಿ ಇರುವಂತಹ ಚೌಹಾಣ್ ನಿವಾಸ. ಹಣ ಮತ್ತು ಆಸ್ತಿ ಮಾಹಿತಿಯ ಪತ್ತೆಗಾಗಿ ಇದೀಗ ಲೋಕಾಯುಕ್ತ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆಯನ್ನ ಮುಂದುವರೆಸಿದ್ದಾರೆ. ಏನೇನು ಆತನ ಮನೆಯಲ್ಲಿ ಸಿಕ್ಕಿದ್ಯೋ, ಚಿನ್ನಾಭರಣದಿಂದ ಹಿಡಿದು ಬೆಳ್ಳಿ ಆಭರಣ, ಸೈಟ್ಗಳು, ಹಣ ಇರಬಹುದು, ಬೇರೆ ಬೇರೆ ಕಡೆಗಳಲ್ಲಿ ಆತನಿಗಿರುವಂತಹ ನಿವಾಸಗಳಿರಬಹುದು, ಇದೆಲ್ಲದರ ಕುರಿತು ಕೂಡ ದಾಖಲೆಯನ್ನ ಕೊಡಿ ಅಂತ ಹೇಳಿ ದಾಖಲೆಗಳನ್ನ ತರಿಸ್ಕೊಂಡು ಅದನ್ನ ಆತನ ಮುಂದಿಟ್ಟು ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳಿ ಆತನಿಂದ ಉತ್ತರವನ್ನ ಪಡೆಯುವಂತಹ ಕೆಲಸವನ್ನ ಲೋಕಾಯುಕ್ತ ಅಧಿಕಾರಿಗಳು ಇಲ್ಲಿ ಮಾಡ್ತಾ ಇದ್ದಾರೆ. ಲೋಕ ದಾಳಿಗೆ ಉಪನಿರ್ದೇಶಕ ಶೇಖ್ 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 ಚೌಹಾಣ್ ಲೋಕ ಅಧಿಕಾರಿಗಳಿಂದ ಶೋಧ ಕಾರ್ಯವನ್ನು ಮುಂದುವರೆದಿದೆ. ಆತನ ನಿವಾಸದಲ್ಲಿ ಬೈಕ್ನಲ್ಲಿ ಬರ್ತಿದ್ದ ಶೇಖು ಇವತ್ತು ಕೋಟಿ ಕುಬೇರ. ಚೌಹಾಣ್ ನಿವಾಸದಲ್ಲಿ ಹಲವು ಆಸ್ತಿ ದಾಖಲೆ ಪತ್ರಗಳು ಪತ್ತೆಯಾಗಿವೆ. ಕಳೆದ ಎರಡು ವರ್ಷಗಳಿಂದ ಜಂಟಿ ನಿರ್ದೇಶಕರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಉಪನಿರ್ದೇಶಕ ಆಗಿದ್ರು, ಹೆಚ್ಚುವರಿ ಉಪನಿರ್ದೇಶಕರಾಗಿ ಕೆಲಸ. ವಾಣಿಜ್ಯ ಕೈಗಾರಿಕಾ ಇಲಾಖೆ ಜಿಲ್ಲಾ ಕೈಗಾರಿಕಾ ಕೊಪ್ಪಳ ಜಂಟಿ ನಿರ್ದೇಶಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಂತಹ ಚೌಹಾಣ್ ಇಂಡಸ್ಟ್ರಿಯಲ್ ವಿಚಾರವಾಗಿ ಇಲಾಖೆಯಲ್ಲಿ ಕೆಲಸವನ್ನ ಮಾಡ್ತಿದ್ದ. ನಮ್ಮ ಪ್ರತಿನಿಧಿ ಸಂಜಯ್ ಕುರಿತು ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕೊಪ್ಪಳದ ಇಂಡಸ್ಟ್ರಿ ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ನ ಉಪನಿರ್ದೇಶಕ ಎಸ್ ಎಂ ಚವ್ಹಾಣ್ಗೆ ಇವತ್ತು ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಶಾಕ್ ಉಂಟಾಗಿರುವಂಥದ್ದು. ಹುಬ್ಬಳ್ಳಿ ನಗರದ ದತ್ತನಗರದ ನಿವಾಸದ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ದಾಳಿ ಮಾಡಿ ಪರಿಶೀಲನೆ ಕೂಡ ನಡೆಸ್ತಾ ಇರುವಂಥದ್ದು. ಇದೀಗ ನಾನು ಹುಬ್ಬಳ್ಳಿ ನಗರದ ದತ್ತನಗರದಲ್ಲಿರ್ತಕ್ಕಂಥ ಮನೆ ಮುಂಭಾಗದಲ್ಲಿದ್ದೇನೆ. ಬೆಳಿಗ್ಗೆ ಆರು ಎರಡು ಗಾಡಿಯಲ್ಲಿ ಬಂದಂತ ಆರಕ್ಕೂ ಹೆಚ್ಚು ಲೋಕಾಯುಕ್ತ ಸಿಬ್ಬಂದಿ ಆ ಮನೆಗೆ ಧಾವಿಸಿ ಅಂದ್ರೆ ದಾಖಲಾತಿಗಳ ಪರಿಶೀಲನೆಯನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದಲೂ ಕೂಡ ದಾಖಲಾತಿಗಳ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ನಾವು ಇದೀಗ ಹುಬ್ಬಳ್ಳಿ ನಗರದ ದತ್ತನಗರದಲ್ಲಿರ್ತಕ್ಕಂಥ ಮನೆಯ ಮುಂಭಾಗದಲ್ಲಿದ್ದೇವೆ. ಎಸ್ ಎಂ ಚವ್ಹಾಣ್ ಹೆಸರಿನಲ್ಲೇ ಈ ಭವಾನಿ ನಿವಾಸ ಇರುವಂತದ್ದು. ದತ್ತನಗರದಲ್ಲಿ ಈ ಎಸ್ ಎಂ ಚವ್ಹಾಣ್ ಸ್ವಂತದಂತೊಂದು ಮನೆಯನ್ನ ಹೊಂದಿದ್ದಾರೆ. ಕೊಪ್ಪಳದ ನಗರದಲ್ಲಿ ಕೂಡ ಎರಡು ಮನೆಗಳು ಇವರ ಹೆಸರಿನಲ್ಲಿ ಇರುವಂತದ್ದು. ಜೊತೆಗೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಸಾಕಷ್ಟು ಆ, ಖಾಲಿ ಸೈಟುಗಳು ಮತ್ತು ನಿವೇಶನಗಳು ಇರುವಂತದ್ದು. ಬೆಳಗ್ಗೆಯಿಂದಲೇ ಕೂಡ ಲೋಕಾಯುಕ್ತ ಅಧಿಕಾರಿಗಳು ತಂಡ ದಾಖಲಾತಿಗಳ ಪರಿಶೀಲನೆ ನಡೆಸ್ತಾ ಇರುವಂತದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಬೆಳಿಗ್ಗೆ ಮನೆಗೆ ಎಂಟ್ರಿ ಕೊಟ್ಟಂತ ಅಧಿಕಾರಿಗಳು ಇನ್ನೂ ಕೂಡ ಮಧ್ಯಾಹ್ನ ಆದ್ರೂ ಕೂಡ ದಾಖಲಾತಿಗಳ ಪರಿಶೀಲನೆ ನಿರಂತರವಾಗಿ ಮಾಡ್ತಾ ಇರುವಂತದ್ದು. ಯಾವೆಲ್ಲ ಆಸ್ತಿಗಳಿವೆ, ಎಲ್ಲೆಲ್ಲಿ ದಾಖಲಾತಿಗಳಿವೆ ಅಂದ್ರೆ ಪ್ರತಿಯೊಂದು ಆಸ್ತಿಯ ವಿವರವನ್ನ ಪಡೆದು ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕುವಂತ ಒಂದು ಕೆಲಸವನ್ನ ಲೋಕಾಯುಕ್ತ ಸಿಬ್ಬಂದಿ ಮಾಡ್ತಾ ಇರುವಂತದ್ದು. ಸದ್ಯದ ಮಾಹಿತಿ ಪ್ರಕಾರ ಎಸ್ ಎಂ ಚವ್ಹಾಣ್ ಹೆಸರಲ್ಲಿ ಹನ್ನೆರಡಕ್ಕೂ ಹೆಚ್ಚು ಸೈಟ್ಗಳು ಇರುವ ಬಗ್ಗೆ ಲೋಕಾಯುಕ್ತ ಪೊಲೀಸರಿಗೆ ಮಾಹಿತಿ ಸಿಕ್ಕಿರುವಂತದ್ದು. ಹುಬ್ಬಳ್ಳಿಯಲ್ಲಿ ಸ್ವಂತ ಮನೆ, ಕೊಪ್ಪಳದಲ್ಲಿ ಎರಡು ಮನೆಗಳ ಸೇರಿದಂತೆ ಅನೇಕ ಕಡೆ ನಿವೇಶನಗಳು ಕೂಡ ಇರುವಂತದ್ದು. ಪ್ರತಿಯೊಂದು ನಿವೇಶನದ ವಿವರ ಮತ್ತು ಎಲ್ಲಿ ಸೈಟ್ಗಳಿವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಏನಂತಂದ್ರೆ ಅಪಾರ ಪ್ರಮಾಣದ ಚಿನ್ನಾಭರಣಗಳು ಕೂಡ ಸಿಕ್ಕಿರುವಂತದ್ದು. ಜೊತೆಗೆ ಅಂತಂದ್ರೆ ಸಾಕಷ್ಟು ಹಣ ಕೂಡ ದಾಳಿ ವೇಳೆ ಪತ್ತೆಯಾಗಿರುವಂತದ್ದು. ಈಗಾಗಲೇ ನೋಟು ಎಣಿಸುವ ಮಷೀನ್ ಅನ್ನ ತೆಗೆದುಕೊಂಡು ಬಂದು ಲೋಕಾಯುಕ್ತ ಅಧಿಕಾರಿಗಳು ಹಣವನ್ನ ಎಣಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಮತ್ತೊಂದು ಅಂದ್ರೆ ಅವಶ್ಯಕತೆ ಬಿದ್ದರೆ ಮತ್ತೊಂದು ನೋಟು ಎಣಿಸುವ ಮಷೀನ್ ಅನ್ನ ತಂದು ಕೂಡ ಇಲ್ಲಿ ಆ ಹಣವನ್ನ ಎಣಿಸಲಿಕ್ಕೆ ಬೇಕಾದಂತ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಬೆಳಿಗ್ಗೆಯಿಂದಲೇ ಅನೇಕ ವಿವಿಧ ಅಂದ್ರೆ ಆ, ಪ್ರತಿಯೊಂದು ಆಸ್ತಿ ವಿವರವನ್ನ ಪಡೆದು ಅದನ್ನ ಪರಿಶೀಲನೆ ಮಾಡ್ತಾರಂಥದ್ದು. ಎಲ್ಲೆಲ್ಲಿ ಈ ಎಸ್ ಎಂ ಚವ್ಹಾಣ್ ಕೆಲಸ ಮಾಡಿದಾನೆ, ಆತನ ಹೆಸರಿನಲ್ಲಿ ಎಲ್ಲೆಲ್ಲಿ ದಾಖಲಾ ಅಂದ್ರೆ ಎಲ್ಲೆಲ್ಲಿ ಆಸ್ತಿ ಇವೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ವಿಷಯ ಅಂದ್ರೆ ಪ್ರತಿಯೊಂದು ಮಾಹಿತಿಯನ್ನ ಪಡೆದು ಇಂಚಿಂಚು ಮಾಹಿತಿಯನ್ನ ಕೂಡ ಆ, ಪಡಿತಾ ಇರುವಂತದ್ದು. ಆ ಮುಖಾಂತರ ಅಂತಂದ್ರೆ ಎಸ್ ಎಂ ಚವ್ಹಾಣ್ ಸದ್ಯ ಅಂದ್ರೆ ಸದ್ಯದ ಮಾಹಿತಿ ಪ್ರಕಾರ ಎಸ್ ಎಂ ಚವ್ಹಾಣ್ ಸಾಕಷ್ಟು ಅಕ್ರಮವಂತೊಂದು ಆಸ್ತಿಯನ್ನು ಸಂಪಾದಿಸಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು. ಸುಮಾರು ಮುನ್ನೂರಿಂದ ನಾಲ್ಕುನೂರು ಗ್ರಾಮಕ್ಕೂ ಹೆಚ್ಚು ಚಿನ್ನಾಭರಣ ಇರುವಂತದ್ದು. ಜೊತೆಗೆ ಅಪಾರ ಪ್ರಮಾಣದ ಬೆಳ್ಳಿಯ ಆಭರಣಗಳು ಕೂಡ ಮನೆಯಲ್ಲಿ ಇದೀಗ ದಾಳಿ ವೇಳೆ ಪತ್ತೆಯಾಗಿರುವಂತದ್ದು. ಜೊತೆಗೆ ಅಂತಂದ್ರೆ ಆ, ಅನೇಕ ಕಡೆ ಏನು ಖಾಲಿ ಸೈಟ್ಗಳು ಮತ್ತು ನಿವೇಶನಗಳು ಇವರ ಹೆಸರಲ್ಲಿ ಇರುವಂತದ್ದ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಆಸ್ತಿ ವಿವರವನ್ನು ಪಡೆದು ಇದೀಗ ಸಂಪೂರ್ಣವಾದ ದಾಖಲಾತಿಗಳನ್ನ ಪರಿಶೀಲನೆ ಮಾಡೋದ್ರ ಮುಖಾಂತರ ಅಕ್ರಮವಂತೊಂದು ಆಸ್ತಿಯನ್ನ ಪತ್ತೆ ಮಾಡುವಂತ ಕೆಲಸವನ್ನ ಲೋಕಾಯುಕ್ತ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಶಿವ ಜೊತೆ ಸಂಜಯ್, ಟಿವಿ ನೈನ್, ಹುಬ್ಳಿ.